Hi ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಸಜ್ಜದ ಬೆಲೆಗಳನ್ನು ದಿನಾಂಕ ಆರು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ ಆರು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು ಸಜ್ಜದ ಬೆಲೆಗಳು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಹೈಬ್ರಿಡ್ ಸಜ್ಜೆ ಕನಿಷ್ಠ ಬೆಲೆ ಮೂರು ಸಾವಿರ, ಮ್ಯಾಕ್ಸಿಮಮ್ ಬೆಲೆ ಮೂರು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಇನ್ನೂರ ಐವತ್ತು. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕನಿಷ್ಠ ಬೆಲೆ ಎರಡು ಸಾವಿರ ನಲವತ್ತು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರ ಎಂಟುನೂರ ನಲವತ್ತೊಂಬತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರ ಇಪ್ಪತ್ತೊಂಬತ್ತು. ಬಾಗಲಕೋಟೆ ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಸಜ್ಜೆ ಕನಿಷ್ಠ ಬೆಲೆ ಎರಡು ಸಾವಿರ ನೂರ ಎಂಬತ್ತೈದು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರ ಮುನ್ನೂರ ಐದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ನಲವತ್ತೈದು. ರಾಮದುರ್ಗ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಸಜ್ಜೆ ಕನಿಷ್ಠ ಬೆಲೆ ಎರಡು ಸಾವಿರ ಇನ್ನೂರ ಎಪ್ಪತ್ತ್ಮೂರು, ಅದೇ ವಿಧವಾಗಿ ಗರಿಷ್ಠ ಬೆಲೆ ಎರಡು ಸಾವಿರದ ಇನ್ನೂರ ತೊಂಬತ್ತೊಂದು, ಮಧ್ಯಸ್ಥ ಬೆಲೆ ಎರಡು ಸಾವಿರದ ಇನ್ನೂರ ಎಂಬತ್ತೊಂಬತ್ತು. ಲಿಂಗಸೂಗೂರು ಕೃಷಿ ಮಾರ್ಕೆಟಲ್ಲಿ ಇತರ ವೆರೈಟಿ ಸಜ್ಜೆ ಇಲ್ಲಿ ಎರಡು ಸಾವಿರದ ನಾನ್ನೂರು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಸಜ್ಜೆದ ಬೆಲೆಗಳು ದಿನಾಂಕ ಆರು ಜನವರಿ ಇಪ್ಪತ್ತು ಇಪ್ಪತ್ತ್ನಾಲ್ಕು. ಇಲ್ಲಿ ಗರಿಷ್ಠವಾಗಿ ನೋಡಿದರೆ ಮೂರು ಸಾವಿರ ಐದುನೂರು ರೂಪಾಯಿ ಬೆಂಗಳೂರು ಕೃಷಿ ಮಾರುಕಟ್ಟೆಯಲ್ಲಿ ಸಜ್ಜೆ ಬೆಲೆ ಹೋಗಿದೆ. ಸ್ನೇಹಿತರೆ, ಇದು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.